ನಮ್ಮ ಅಕ್ಕ ಮತ್ತು ನಮ್ಮ ರಿಲೇಟಿವ್ ಎಲ್ಲ ಹೇಳಿದ್ರು ಇಲ್ಲಿ ಸೌಲಭ್ಯ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಯಾರೆಲ್ಲ ಇಂಜಿನಿಯರಿಂಗ್ ಡಿಗ್ರಿ ಓದ್ತಾ ಇದ್ದೀರಾ ಅವ್ರು ಬಂದು ಕುಂಚಿಟಿಗರು ಗರ್ಲ್ಸು ಈ ಹಾಸ್ಟೆಲಿಗೆ ಬಂದು ಜಾಯ್ನ್ ಆಗಿ. ಇಲ್ಲಿಗೆ ಬಂದು ಓದಿ ಜಾಯ್ನ್ ಆದರೆ ಕಾಲೇಜಲ್ಲೂ ಕ್ಯಾಂಪಸ್ ಆಗುತ್ತೆ, ಲೈಫ್ ಸೆಟಲ್ ಆಗುತ್ತೆ. ಈ ಹಾಸ್ಟೆಲಲ್ಲಿರೋ ಫೆಸಿಲಿಟಿ ಬೇರೆ ಕಡೆ ಎಲ್ಲೂ ಇಲ್ಲ.
ನೀವು ಡಿಗ್ರಿ ಓದ್ತಾ ಇದ್ದೀರಾ, ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಾ, ಇದು the best hostel. ಹೆಣ್ಮಕ್ಳು ಪಿ ಜಿ ಮತ್ತು ಹಾಸ್ಟೆಲ್ ಹುಡುಕ್ತಾ ಇರ್ತಾರೆ, ಅವ್ರಿಗೆಲ್ಲ ಇದು ತುಂಬಾ ಯೂಸ್ ಆಗುತ್ತೆ. ಕೆಲವರು ಹಳ್ಳಿ ಕಡೆಯಿಂದ ಬಂದು ಅವ್ರಿಗೆ ಗೊತ್ತಿರಲ್ಲ, ಹಾಸ್ಟೆಲ್ ಪಿ ಜಿಗಳು ತುಂಬ ಸರ್ಚ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಇದನ್ನು ಶೇರ್ ಮಾಡಿ. ಯಾಕೆ ಅಂದರೆ ಈ ಹಾಸ್ಟೆಲಲ್ಲಿ ಕಮ್ಮಿ ಪ್ರೈಸ್ಗೆ ಇರೋವಂಥ ಹಾಸ್ಟೆಲು.
ಡಿಗ್ರಿ ಓದ್ತಾ ಇದ್ದೀರಾ ಅಥವಾ ಮಾಸ್ಟರ್ ಡಿಗ್ರಿ ಮಾಡ್ತಾ ಇದ್ದೀರಾ, ಬೆಂಗಳೂರಲ್ಲಿ ಒಂದು ಒಳ್ಳೆ ಹಾಸ್ಟೆಲ್ ಅಥವಾ ಪಿ ಜಿ ಹುಡ್ಕಾಡ ಅಂತ ಟೆನ್ಷನ್ಗೆ ಹೋಗಲೇಬೇಡಿ. ಯಾಕೆಂದ್ರೆ ನಾವು ಇಲ್ಲಿ ಹಿಂದೆ ನೋಡ್ತಾ ಇದೀವಿ, ಇದು ಕುಂಚಿಟಿಗರ ಸಂಘದ ಒಂದು ಹಾಸ್ಟೆಲ್. ಅಂದ್ರೆ ಒಂದು ಪಿ ಜಿ ಅಥವಾ ಒಂದು ಹಾಸ್ಟೆಲ್ ನಿಮ್ಮ ಬದುಕನ್ನು ಏನ್ ಕ್ರಿಯೇಟ್ ಮಾಡ್ಬೋದು ಗೊತ್ತಾ? ಒಳ್ಳೆ ಊಟ ಕೊಡ್ಬೋದು, ಒಳ್ಳೆ ನಿದ್ದೆ ಮಾಡ್ಬೋದು. ಆದ್ರೆ ಇಲ್ಲೊಂದು ಹಾಸ್ಟೆಲ್ ಇದೆ, ಇಲ್ಲಿ ಯಾರೆಲ್ಲ ಹಾಸ್ಟೆಲ್ಗೆ ಜಾಯಿನ್ ಆಗ್ತಾರೋ ಕೇವಲ ಹಾಸ್ಟೆಲಲ್ಲಿ ಊಟ ಉಪಚಾರ ಅಷ್ಟೇ ಮಾಡೋದಿಲ್ಲ, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಏನೆಲ್ಲ ಬೇಕು ಅದನ್ನೆಲ್ಲ ತುಂಬುವಂಥ ವಿಶಿಷ್ಟವಾದಂಥ ಒಂದು ಹಾಸ್ಟೆಲ್ಗೆ ನಾವು ಇಲ್ಲಿ ಬಂದಿದ್ದೀವಿ. ಹೆಣ್ಣು ಮಕ್ಕಳು ಬೆಂಗಳೂರಿಗೆ ಬಂದು ಕಷ್ಟ ಬೀಳ್ತಾ ಇದ್ದಾರೆ ಪಿ ಜಿ ಹುಡ್ಕೋದಕ್ಕೆ ಅಥವಾ ಹಾಸ್ಟೆಲ್ ಹುಡ್ಕೋದಕ್ಕೆ. ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಮತ್ತೆ ಹಾಸ್ಟೆಲಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ ಅನ್ನೋದನ್ನ ಖುದ್ದು ಈ ಸಂಘದವ್ರು ಹೇಳ್ತಾರೆ. ಬನ್ನಿ ಹೋಗೋಣ.
ನನ್ನ ಹೆಸರು ನರಸಿಂಹಯ್ಯ ಅಂತೇಳಿ, ನಾನು ರಿಟೈರ್ಡ್ ಎಸ್ ಪಿ. ನಾನು ಈ ಕುಂಚಿಟಿಗರ ಸಾರ್ವಜನಿಕ ಸೇವಾ ಟ್ರಸ್ಟ್ನಲ್ಲಿ ಕಾರ್ಯಕಾರಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಾರ್ವಜನಿಕ ಹೆಣ್ಣು ಮಕ್ಕಳ ಹಾಸ್ಟೆಲು ಹಾಸ್ಟೆಲ್ಲು ಎರಡು ಸಾವಿರದ ಒಂದನೇ ಇಸ್ವಿಯಿಂದ ಇದು ನಮಗೆ ಚಾಲ್ತಿಯಲ್ಲಿದೆ. ಈಗ ಕ ಹಾಸ್ಟೆಲ್ಲು ಪ್ರಪ್ರಥಮವಾಗಿ ಸುಮಾರು ಒಂದು ಎಂಟತ್ತು ಜನ ಹೆಣ್ಮಕ್ಳಿಂದ ಪ್ರಾರಂಭವಾಗಿ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಸುಮಾರು ಐದಾರು ವರ್ಷ ನಮ್ಮ ಜ್ಯೋತಿ ಬಾಲಕೃಷ್ಣ ಅಂತ ಮತ್ತು ಶಕುಂತಲಮ್ಮ, ರಮೇಶ್ ಅಂತೇಳಿ ಮತ್ತು ಇನ್ನೂ ಹಲವಾರು ಜನ ಮಹಿಳೆ ಸೇರಿಕೊಂಡು ಅವ್ರ ಮನೆಯಲ್ಲಿ ನಡೆಸ್ತಾ ಇದ್ರು ಹಾಸ್ಟೆಲನ್ನು ಎಂಟು ಜನ ಹೆಣ್ಮಕ್ಳಿಗೆ. ಅದಾದ ಮೇಲೆ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಸಮಾಜದ ಎಲ್ಲ ಕೊಡುಗೆಗಳ ದಾನಿಗಳಿಂದ ಹಣವನ್ನು ನಾವು ಸಂಗ್ರಹಣ ಮಾಡಿ ಈ ಒಂದು ಎರಡು ಅಂತಸ್ತಿನ ಒಂದು ಬಿಲ್ಡಿಂಗನ್ನು ನಾವು ಸುಸ ಸುಸಜ್ಜಿತವಾಗಿ ಮ ಮಹಿಳೆಯರಿಗೋಸ್ಕರನೇ ಅದನ್ನು ನಾವು ಕಟ್ಟಡ ಕಟ್ಟಲಾಯಿತು. ಅದು ಸುಮಾರು ಇಪ್ಪತ್ತು ರೂಮ್ಗಳಿವೆ ಅದರಲ್ಲಿ. ಗ್ರಾಮೀಣ ಭಾಗದಿಂದ ಬರ್ತಾರೆ ರೈತರ ಮಕ್ಕಳು, ಸಣ್ಣ ಸಣ್ಣ ಕಾರ್ಮಿಕರ ಮಕ್ಕಳು, ಹೆಣ್ಮಕ್ಳು ಬರ್ತಾರೆ. ಅವರಿಗೆ ಒಂದು ಹಾಸ್ಟೆಲ್ ಇಲ್ಲಿ ಹೆಣ್ಮಕ್ಳಿಗೆ ಹಾಸ್ಟೆಲ್ಲು ಬೆಂಗಳೂರಿನಲ್ಲಿ ಇರಲಿಲ್ಲ ನಮ್ಮ ಸಮುದಾಯ ಕುಂಚಿಟಿಗರ ಸಮುದಾಯದವ್ರಿಗೆ. ಇದನ್ನು ಮನಗಂಡು ನಾವು ನಮ್ಮ ರಮೇಶ್ ಅವರ, ಮೇಜರ್ ರಮೇಶ್ ಅವರ ಮಗನ ಮಗ ರಾಜೀವ್ ಅವರನ್ನು ಕೇಳಿಕೊಂಡಾಗ ಅವ್ರು ಹತ್ತು ಗುಂಟೆ ಜಾಗವನ್ನು ನಮಗಿಲ್ಲಿ ಸುಂಕದಕಟ್ಟೆ ಜಾಗದಲ್ಲಿ ಹತ್ತು ಗುಂಟೆ ಜಾಗವನ್ನು ನಮಗೆ ಮುಫತ್ತಾಗಿ ಕೊಟ್ಟರು. ಎಪ್ಪತ್ತು ಎಂಬತ್ತು ಜನ ಹೆಣ್ಮಕ್ಳು ಸುಸಜ್ಜಿತವಾಗಿ ಅವರು ತಂಗಬಹುದು. ಮತ್ತು ಅವರಿಗೆ ಒಂದು ನಾಷ್ಟ, ಎರಡು ಊಟ, ಒಂದು ತಿಂಡಿ, ಎರಡು ಊಟವನ್ನು ಅವರಿಗೆ ವ್ಯವಸ್ಥೆ ಮಾಡಲಾಗಿದೆ.
ಸರ್, ಯಾರ್ಯಾರೆಲ್ಲ ಎಲಿಜಿಬಲ್ ಸರ್? ಏನು ಕ್ರೈಟೀರಿಯಾ ಇರುತ್ತೆ?
ಅವ್ರಿಗೆ ಎಲ್ಲ ಯಾರು ಡಿಗ್ರಿ ಓದ್ತಾರೆ ಹೆಣ್ಮಕ್ಳುಗಳು, B A, B S C ಅಥವಾ ಇಂಜಿನಿಯರಿಂಗ್, ಪ್ರಮುಖವಾಗಿ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯರಿಗೆ ನಾವಿಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಮತ್ತು ಇನ್ನು ಈ ಇನ್ನೂ ಹೆಚ್ಚು ತುಂಬ ಜನ ಹೆಣ್ಮಕ್ಳು ಬರೋದ್ರಿಂದ ಬರೋದನ್ನು ಕಂಡು ನಾವು ಇನ್ನೂ ಒಂದು ಫ್ಲೋರ್ ಹಾಕಬೇಕು ಅಂತೇಳಿ ತಿಂಗಳಲ್ಲಿ ಇನ್ನೊಂದು ಕಟ್ಟಡ ಇನ್ನೊಂದು ಅಂತಸ್ತಿನ ಕಟ್ಟಡವನ್ನು ನಾವು ಕೈಗೆತ್ಕೊಂಡು ಕಾ ನಿರ್ಮಾಣವನ್ನು.
ಸರ್, ಈಗಿನ ಮಕ್ಕಳು ಪಿ ಜಿನೇ ಬಯಸ್ತಾರೆ, ಅಲ್ಲೆಲ್ಲ ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಇರುತ್ತೆ ಅಂತ. ಪಿ ಜಿಗೆ ಹೋಗೋ ಬದಲು ನಿಮ್ಮ ಹಾಸ್ಟೆಲ್ಗೆ ಯಾಕೆ ಬರಬೇಕು ಹೆಣ್ಮಕ್ಳು?
ಇಲ್ಲ, ನಾನು ಕಂಡಂತೆ ನಾನು ಬೆಂಗಳೂರಿನ ವಾಸಿ. ನಾನು ನನ್ನ ಬೆಂಗಳೂರಿನಲ್ಲೇ ನಾನು ವಿಜಯನಗರದಲ್ಲಿ ವಾಸ ಇದ್ದೀನಿ. ಸುತ್ತಮುತ್ತಲೂ ನಮ್ಮ ಪಿ ಜಿಗಳನ್ನ ನೋಡ್ತೀನಿ. ಅಲ್ಲಿ ಭಾಳ ಏನು ತರ್ಟಿ ಫಾರ್ಟಿ ಮನೆಗಳಿಗೆ ಇಪ್ಪತ್ತು ಜನ ಹೆಣ್ಮಕ್ಳನ್ನ ಹಾಕಿರ್ತಾರೆ. ಅಲ್ಲಿ ಸ್ಥಳಾವಕಾಶ ಇರಲ್ಲ. ಅಲ್ಲಿ ಊಟದ ಬಗ್ಗೆನೂ ಅಷ್ಟು ಚೆನ್ನಾಗಿರಲ್ಲ, ಮತ್ತು ಸ್ಥಳಾವಕಾಶನೂ ಅಷ್ಟೊಂದು ಇರಲ್ಲ. ಆದರೆ ನಮ್ಮಲ್ಲಿ ಏನಾಗ್ತಿದೆ, ಒಂದು ರೂಮಿಗೆ ಮೂರು ಜನ ನಾಲ್ಕು ಜನ ನಾವು ಹಾಕ್ಕೊಂಡಿದ್ದೀವಿ. ದೊಡ್ಡ ವಿಶಾಲವಾದ ರೂಮ್ಗಳಿವೆ, ಸೆಕ್ಯೂರಿಟಿ ನಮ್ಮ ಗಾರ್ಡ್ಗಳಿವೆ, ಸುತ್ತಲೂ ಕಾಂಪೌಂಡ್ ಇದೆ ನಮಗೆ. ಅವ್ರಿಗೆ ಮಕ್ಕಳಿಗೆ ನಮಗೆ ಎಲ್ಲ ಎಲ್ಲ ಸೌಲಭ್ಯಗಳನ್ನು ಅವ್ರು ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕು ಗಂಟೆನೂ ನಮಗೆ ಬಿಸಿನೀರಿನ ಸೌಲಭ್ಯವನ್ನು ಅವ್ರು ಕೊಟ್ಟಿದ್ದೀವಿ. ಮತ್ತು ಒಂದು ವಾರಕ್ಕೆ ಎರಡು ದಿವಸ ಮೊಟ್ಟೆಯನ್ನು ಕೊಡ್ತೀವಿ, ಬಾಳೆಹಣ್ಣನ್ನು ಕೊಡ್ತೀವಿ ಊಟ ಆದಮೇಲೆ. ಮತ್ತು ಅವರಿಗೆ ಒಳ್ಳೆ ರುಚಿಕರವಾದ ಊಟವನ್ನು ಕೂಡ ನಾವು, ತಿಂಡಿಯನ್ನು ಊಟವನ್ನು ನಾವು ಕೊಡ್ತೀವಿ. ಸುಮಾರು ಹೆಣ್ಣುಮಕ್ಳುಗಳು ಇಂಜಿನಿಯರಿಂಗ್ ಕಾ ಪದವಿಯನ್ನು ಮುಗಿಸಿ ಲೆಕ್ಚರರ್ಗಳಾಗಿದ್ದಾರೆ, ಸುಮಾರು ಜನ ಲೆಕ್ಚರ್ಗಳಾಗಿದ್ದಾರೆ. ಮತ್ತು ಇನ್ನೂ ಅನೇಕ ಹುದ್ದೆಗಳಲ್ಲಿ ಅವರು ಇದ್ದಾರೆ. ಸುಮಾರು ಎರಡು ಸಾವಿರ ವಿದ್ಯಾರ್ಥಿನಿಯರು ನಮ್ಮ ಕಾ ಹಾಸ್ಟೆಲಿಂದ ಅವರು ನಿರ್ಗಮಿಸಿದ್ದಾರೆ. ಇತರೆ ನಮ್ಮ ಕುಂಚಿಟಿಗರಲ್ಲದಲೇ ಇತರೆ ಹೆಣ್ಮಕ್ಳು ಕೂಡ, ಇತರೆ ಜಾತಿಯ ಹೆಣ್ಮಕ್ಳು ಕೂಡ ಬಂದು ಬಡವರು ಇಲ್ಲಿ ನಮ್ಮ ತಂಗಿ ಇಲ್ಲಿ ಅವರು ವಾಸ್ತವ್ಯವನ್ನು ಮಾಡಿ ಅವರು ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ದಾರೆ. ಹತ್ತು ಹನ್ನೊಂದು ರೂಮ್ಗಳನ್ನು ನಾವು ಕಟ್ಟಿದ್ದೀವಿ. ಇಪ್ಪ ಇಪ್ಪ ಹದಿನೇಳು ಟಾಯ್ಲೆಟ್ಗಳನ್ನು ನಿರ್ಮಾಣ ಮಾಡಿದ್ದೀವಿ. ಅವುಗಳನ್ನ ನಿಮಗೆ ತೋರಿಸ್ತೀವಿ. ಒಂದು ಕಾನ್ಫರೆನ್ಸ್ ಹಾಲ್ ಕೂಡ ನಾವು ಸಪ್ರೇಟಾಗಿ ಮಾಡಿದ್ದೀವಿ. ಕಂಪ್ಯೂಟರ್ ಲ್ಯಾಬ್ ಇದೆ. ಬಹಳಷ್ಟು ಅನುಕೂಲಗಳನ್ನು ಅವರಿಗೆ ನಮಗೆ ಬಿಸಿನೀರಿಗೆ ನಾವು ಸೋಲಾರ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಾಂಪೀಟ್ ಮಾಡ್ತಕ್ಕಂಥ ಹೆಣ್ಮಕ್ಳಿಗೂ ಕೂಡ ನಾಲ್ಕು ತಿಂಗಳು, ಐದು ತಿಂಗಳು, ಆರು ತಿಂಗಳು, ವರ್ಷ ಇರತಕ್ಕಂಥ ಮಕ್ಕಳಿಗೂ ಕೂಡ ನಾವು ಹೋಗೋಣ, ನಾವು ಮೇಲ್ಗಡೆ ತಮಗೆ ತೋರಿಸ್ತೀವಿ ನಿಮಗೆ.
ಹಾಸ್ಟೆಲನ್ನು ನಾವು ಪ್ರಾರಂಭ ಮಾಡಿದ್ದು ಕಾಂಪಿಟೇಟಿವ್ ಬೇಸಿಸ್ ಮೇಲಲ್ಲ. ನಮ್ಮ ಜನಾಂಗದ ಮಕ್ಕಳು, ಹಿಂದೆ ಹಿಂದುಳಿದ ಏರಿಯಾಯಿಂದ ಬರ್ತಕ್ಕಂಥ ಮಕ್ಕಳು, ಬಡತನದಲ್ಲಿರ್ತಕ್ಕಂಥ ಮಕ್ಕಳಿಗೆ ಇಂತಹ ನಗರದಲ್ಲಿ ಒಂದು ವಸತಿಯ ಅವಶ್ಯಕತೆ ಬಹುಮುಖ್ಯವಾಗಿದೆ. ಅವರು ಬೇರೆ ಕಡೆ ಈ ಕಾಸ್ಟ್ಲಿ ಹಾಸ್ಟೆಲ್ಗಳಿಗೆ ಹೋಗಲಿಕ್ಕೆ ಆಗೋದಿಲ್ಲ ಅವರಿಗೆ, ಮತ್ತು ಸೌಲಭ್ಯಗಳು ಇರೋದಿಲ್ಲ. ಇನ್ನೊಂದು, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಬೇಕಾಗಿದ್ದು ಸೆಕ್ಯೂರಿಟಿ ಬೇಕು, ಸೇಫ್ಟಿ ಬೇಕು. ಆ ಒಂದನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ನಮ್ಮ ಜನಾಂಗದ ಮಕ್ಕಳಿಗೆ ಪ್ರಮುಖವಾಗಿ, ಅದರಲ್ಲೂ ಹಳ್ಳಿಗಾಡುಗಳಿಂದ ಬಡತನ ರೇಖೆಯಿಂದ ಇರ್ತಕ್ಕಂತಹ ಹೆಣ್ಣುಮಕ್ಕಳು ಉನ್ನತ ವಿದ್ಯಾಭ್ಯಾಸಕ್ಕೆ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರ ಬೆಂಗಳೂರು ಅಂತ ನಗರಗಳಿಗೆ ಬಂದು ಇರಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಹಾಗಾಗಿ ಆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಾವು ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ನ ಪ್ರಾರಂಭ ಮಾಡಿದ್ವಿ. ಇನ್ನು ಹಾಸ್ಟೆಲ್ ಅಂತಂದರೆ ಹೇಗಿರಬೇಕು?
ನೀವೊಂದು ಪ್ರಶ್ನೆ ಕೇಳಿದಿರಿ, ನಮ್ಮ ಹಾಸ್ಟೆಲ್ಗೆ ಏತಕ್ಕೆ ಬರಬೇಕು ಅಂತ. ಒಂದು, ಇಲ್ಲಿ ತುಂಬ ಕಾಂಪಿಟೇಟಿವ್ ದರದಲ್ಲಿ ಅವರಿಗೆ ವ್ಯವಸ್ಥೆಗಳನ್ನು ಕೊಡ್ತೀವಿ. ಅದು ಅಲ್ಲದೆ ಮಕ್ಕಳಿಗೆ ಬೇಕಾದ ಸೆಕ್ಯೂರಿಟಿ ಒದಗಿಸ್ತೀವಿ. ಇದಲ್ಲದೆ ಇವತ್ತಿನ ದಿವಸ ಕೇವಲ ವಿದ್ಯಾಭ್ಯಾಸ ಒಂದೇ, ಡಿಗ್ರಿ ಒಂದೇ ತಗೊಂಡ್ರೆ ಸಾಲದು, ಅವ್ರಿಗೆ ಪರಿಣಿತಿ ಇರಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸ್ಬೇಕಾಗತ್ತೆ. ನಮ್ಮ ಹಾಸ್ಟೆಲ್ನಲ್ಲಿ ಬೇರೆಯವ್ರಿಗಿಂತ ಹೆಚ್ಚಾಗಿ ನಾವಿಲ್ಲಿ ಆ ವ್ಯವಸ್ಥೆ ಮಾಡ್ತಾಯಿದ್ವಿ. ಇಲ್ಲಿಗೆ ಇಂಟರ್ನೆಟ್ ಫೆಸಿಲಿಟೀಸ್ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಕಂಪ್ಯೂಟ್ರ್ ಕನ್ಸೋಲ್ ಕೊಟ್ಟು ಅಲ್ಲಿ ಬಂದವರು ಇಂಟರ್ನೆಟ್ಟಲ್ಲಿ ಪ್ರಪಂಚದಲ್ಲಿ ಇರತಕ್ಕಂಥ ಎಲ್ಲ ವ್ಯವಹಾರಗಳನ್ನು ತಿಳ್ಕೊಳ್ಳುವಂಥ ಒಂದು ಆ ಒಂದು ವ್ಯವಸ್ಥೆ ಆಗಿದೆ. ನಾವು ಮಕ್ಕಳಿಗೆ ಕಾಲ ಕಾಲಕ್ಕೆ ತಕ್ಕ ಹಾಗೆ ಒಂದು ಸ್ಪೆಷಲ್ ಕೋರ್ಸಸ್ನ ನಾವು ಅದನ್ನು ಡಿವೈಸ್ ಮಾಡಿಬಿಟ್ಟು ಅದರಲ್ಲಿ ಸ್ಟೇಟ್ ಆಫ್ the art ಏನಾಗ್ತಾಯಿದೆ ಇವತ್ತು, ಟೆಕ್ನಿಕಲ್ ಫೀಲ್ಡಲ್ಲಿ ಏನಾಗ್ತಿದೆ, ಮೆಡಿಕಲ್ ಫೀಲ್ಡಲ್ಲಿ ಏನಾಗ್ತಿದೆ, ಇಂಥ ವಿಚಾರಗಳಲ್ಲಿ ಅವರಿಗೆ ಒಂದು ಐಡಿಯಾಸ್ ಕೊಡಬೇಕಾಗತ್ತೆ, ಉತ್ಸಾಹ ಬರಬೇಕಾಗುತ್ತೆ. ಇಷ್ಟೆಲ್ಲ ಡೆವಲಪ್ ಆಗ್ತಿರುವಾಗ ನನಗೂ ಅದರಲ್ಲೊಂದು ಆಪರ್ಚುನಿಟಿ ಸಿಕ್ಕುತ್ತೆ, ಅದಕ್ಕೋಸ್ಕರ ನಾನು ಏನೇನು ಮಾಡಬೇಕು, ಹೇಗೆ ಮಾಡಬೇಕು, ಆ ಒಂದಕ್ಕೆ ಪ್ರೋತ್ಸಾಹ ಕೊಡೋದು, ಮೋಟಿವೇಶನ್ ಅಂತಾರಲ್ಲ, ಆ ಮೋಟಿವೇಶನು, ಆ ಸಲಹೆ ಅದೆಲ್ಲ ಕೊಡಲಿಕ್ಕೂ ನಾವು ಒಂದು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ನಾವು ಹೆಣ್ಣು ಮಕ್ಕಳಿಗೆ ಅವರ ಆರೋಗ್ಯ ತಪಾಸಣೆಗೂ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅನ್ಲೈಕ್ ಅದು ನಮ್ಮ ಹಾಸ್ಟೆಲ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿಯವರು more than sixty percent of ದವರು campus selections ಆಗ್ತಾರೆ. ಕ್ಯಾಂಪಸ್ ಸೆಲೆಕ್ಷನ್ಸ್ ಆಗಬೇಕಾದ್ರೆ ಆ ಕಾಂಪಿಟೇಟಿವ್ನೆಸ್ ಇಲ್ಲದಿದ್ದರೆ ಯಾರು ಯಾವ ಕಂಪ್ನಿನವರು ಬಂದರೆ ನಿಮ್ಮನ್ನು ಸೆಲೆಕ್ಟ್ ಮಾಡಲ್ಲ. ಆ ಕ್ಯಾಂಪಸ್ ಸೆಲೆಕ್ಷನ್ ಆಗಬೇಕಾದ್ರೆ ಇಲ್ಲಿ ಓದಲಿಕ್ಕೆ ಮಾಡಲಿಕ್ಕೆ ಒಂದು ವಾತಾವರಣ ಇರಬೇಕು. ಯಾವುದಕ್ಕೆ ಆಗಲಿ ಒಂದು ಆ್ಯಂಬಿಯನ್ಸ್, ಒಂದು ವಾತಾವರಣ ಮುಖ್ಯ. ಆ ವಾತಾವರಣವನ್ನು ನಾವಿಲ್ಲಿ ಕಲ್ಪಿಸ್ಕೊಡ್ತಾ ಇದ್ದೀವಿ.
ನಮ್ಮ ಹಾಸ್ಟೆಲ್ನ ವಿಳಾಸ ಬಂದು ಇದು ಸುಂಕದಕಟ್ಟೆ ಮಾಗಡಿ ರಸ್ ಮುಖ್ಯ ರಸ್ತೆಯಿಂದ ಸುಮಾರು ಒಂದು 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 ಕಿಲೋಮೀಟರ್ ಅಂತರದಲ್ಲಿ ನಮ್ಮ ಹಾಸ್ಟೆಲ್ ಇದೆ, ಮಾಗಡಿ ಮುಖ್ಯ ರಸ್ತೆಯಿಂದ. ಇದು ಸುಂಕದಕಟ್ಟೆ ಸಲ್ಲಾಪುರದ ಮರ ದೇವಸ್ಥಾನದ ರಸ್ತೆ ಅಂತ ಹೇಳ್ತಾರೆ. ಸೇರಬೇಕು ಅಂತ ಇಚ್ಛೆ ಇದ್ದು ನಿಮಗೆ ಮಾಹಿತಿ ಬೇಕಾಗಿತ್ತು ಅಂದರೆ ಇಲ್ಲಿ ಕೆಳಗೆ ಡಿಸ್ಪ್ಲೇ ಆಗ್ತಕ್ಕಂಥ ಮೊಬೈಲಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇಲ್ಲಿ ಖುದ್ದಾಗಿ ಬಂದು ಮಾ ಭೇಟಿ ಮಾಡೋರು ಲೇಡಿ ವಾರ್ಡನ್ ಇರ್ತಾರೆ, ಸುಪ್ರಿಯಾ ಅಂತೇಳಿ. ಅವರನ್ನು ಭೇಟಿ ಮಾಡಿದ್ರೆ ನಿಮಗೆ ಎಲ್ಲ ಮಾಹಿತಿಗಳನ್ನ ಅವ್ರು ಕೊಟ್ಟು ಅವ್ರು ನಿಮಗೆ ಅಡ್ಮಿಷನ್ಗೆ ಸಹಕಾರ ಮಾಡಿಕೊಡ್ತಾರೆ.
ನನ್ನ ಹೆಸರು ಶಕುಂತಲಾ ಅಂತ, ಮತ್ತು ನಮ್ಮ ಯಜಮಾನರು ರಮೇಶ್ ಅಂತ ಅಂದ್ಬಿಟ್ಟು. ನಾವು ಈ ಹಾಸ್ಟ್ಲು ಶುರು ಮಾಡೋದಕ್ಕೆ ಯಾವ ಒಂದು ಇದು ಬಂತು ಅಂದರೆ, ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗ್ತಾಯಿತ್ತು, ಹಳ್ಳಿಯಿಂದ ಬಂದಂಥ ಹೆಣ್ಮಕ್ಳಿಗೆ ಓದೋದಕ್ಕೆ ಅದಕ್ಕೆಲ್ಲ. ಹಾಗಾಗಿ ನಾವು ನಮ್ಮ ಜಾಗನ ಒಂದು ಕೊಟ್ಟು ಇಲ್ಲಿ ಹೆಣ್ಮಕ್ಳ ಹಾಸ್ಟ್ಲ್ ಅಂತ ಮಾಡಿ ಅವ್ರನ್ನ ಮುಂದುವರಿಸ್ಬೇಕು ಅಂತ ತುಂಬ ಉತ್ಸಾಹದಿಂದ ಶುರು ಮಾಡಿದ್ವಿ. ಒಂಬತ್ತು ಜನ ಶುರುವಾಗಿ ಈಗ ಎಪ್ಪತ್ತು ಮ ಹೆಣ್ಣುಮಕ್ಕಳು ಇದ್ದಾರೆ. ಮತ್ತು ಇಲ್ಲಿ ಸೇಫ್ಟಿ ವೈಸೂ ಕೂಡ ತುಂಬ ಚ ಇದಾಗಿ ನೋಡ್ಕೊಳ್ತೀವಿ. ಯಾಕೆಂದರೆ ಹೆಣ್ಮಕ್ಳು ಅಂತಂದ್ಬಿಟ್ಟು ಹೆಚ್ಚು ಗಮನ ಕೊಟ್ಟು ಅವರು ಅಂದರೆ ಓದೋದ್ರಲ್ಲಿ ಮಾತ್ರ ಮುಂದುವರಿತಾ ಇರಬೇಕು. ಅವರು ಇದನ್ನೆಲ್ಲ ನೋಡ್ತಿರ್ತೀವಿ. ಮತ್ತು ವಾತಾವರಣ ಕೂಡ ನಾವು ಸೇಫ್ಟಿ ಇದರಲ್ಲಿ ಮಾಡ್ತಾ ಇದ್ದೀವಿ.
ನಲ್ವತ್ತು ಸಾವಿರ ರೂಪಾಯಿ ಫೀಸು, ಡೊನೇಷನ್ ಮಾತ್ರ ಬಿಲ್ಡಿಂಗ್ ಡೊನೇಷನ್ ಅಂತ ಐದು ಸಾವಿರ ರೂಪಾಯಿ ತಾಂತಾ ಇದ್ದೀವಿ. ಒಂದು ಸಾವಿರ ರೂಪಾಯಿ ಮಾತ್ರ ಅಪ್ಲಿಕೇಶನ್ ಫೀಸು ಮತ್ತು ತಾಂತಾ ಇದ್ದೀವಿ. ಈ ಫೀಸು ಇನ್ನೆಲ್ಲೂ ಹೊರಗಡೆ ಹೋದರೆ ಎಲ್ಲೂ ನಿಮಗೆ ದೊರಕುವುದಿಲ್ಲ.
ಬೇರೆ ಹಾಸ್ಟೆಲ್, ಬೇರೆ ಅದರ್ ಕ್ಯಾಸ್ಟ್ಗಳಿಗೆ ಎಷ್ಟು?
ಅದರ್ ಕ್ಯಾಸ್ಟ್ಗಳಿಗೆ ಐವತ್ತೊಂದು ಸಾವಿರದ ಆರುನೂರು ರೂಪಾಯಿ.